ಕೇಳ್ಕೊ ಬಂದು ಕೂತ್ಕರಿ, ಇದು ಯಾಕೆ ಹೆಂಗ್ ಕಿರ್ಚರಿ? ನಮ್ಮ ಮಪ್ಳೇರ್ ಕಟ್ಟಿರುವಾಗ ಅದೇನಂಗೆ ಕಿರ್ತಾ ಇದ್ದಳು, ಕೇಳಿಸ್ತಾನೆ ಇಲ್ಲ ಅಕ್ಕನಿಗೆ. ಸೀಟ್ ಹಿಡ್ಕೊಬಿಡ್ತಾರೆ ಅಂತ ಅವಳು ಕಿವಿ ತೋರಿಸ್ತಿರ್ಲಿಲ್ವಾ? ಸೌಂಡ್ ಆಗೋದಿಲ್ಲ ತಾಯಿ, ಏನ್ ಕಿವಿಗೆ ಲಟಾರ್ನ ಹೊಡಿತದೆ ಅದೇ ಅನ್ಕೊ ಹೋಗಿ ಕೂತಾಳ ನಮ್ಮಕ್ಕ. ಇಂಥ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಬೇಕು, ನಿಮಗೆಲ್ಲರಿಗೂ ಕೂಡ ಒಳ್ಳೇದಾಗುತ್ತೆ, ಸನ್ಮಂಗಳ ಪ್ರಾಪ್ತವಾಗ್ತದೆ. ಮನಸ್ಸಿನ ಎಲ್ಲ ಯೋಚನೆಗಳನ್ನು ಬಿಟ್ಟು ಆ ದೇವರ ಸನ್ನಿಧಿಯಲ್ಲಿ ನಾವೆಲ್ಲ ಕುಳಿತಿದ್ದೀವಿ, ನಗ್ನಗ್ತಾ ಕುಳಿತುಕೊಳ್ಬೇಕು. ಲೈ ಲೈ ಆರೋಗ್ಯ ಸುಖವಾಗಿರ್ಬೇಕು ಅಂದ್ರೆ ನಮ್ಮ ಕೆಲಸ ಕಾರ್ಯಗಳು ಕೂಡ ಸುಲಲಿತವಾಗಿರ್ಬೇಕು. ಬೆಳಿಗ್ಗೆ ಸಂಜೆ ಗಂಟ ಸ್ವಲ್ಪ ಆಕ್ಟಿವ್ ಆಗಿರ್ಬೇಕು, ನಾವೆಲ್ಲ ಆಕ್ಟಿವ್ ಆಗಿರ್ಬೇಕು. ಬರೀ ಧಾರಾವಾಹಿಗಳು ನೋಡ್ಕೊಂಡು ಕೂತ್ಕೊಂಡು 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 ಎಲ್ಲಾರ ಮನೇಲೂ ನೋಡಿ ಈಗ ಬಿ ಪಿ ಶುಗರ್ಗಳು ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ಹೆಣ್ಮಕ್ಳಿಗೆ ಬಿ ಪಿ ಶುಗರ್ ಬರ್ತಿರ್ಲಿಲ್ಲ ಅಲ್ವಾ ಸರ್? ಆ ಕಾಲದಲ್ಲಿ ಯಾರಿಗೂ ಬರ್ತಿರ್ಲಿಲ್ಲ. ಯಾಕೆಂದ್ರೆ ಅಷ್ಟೊಂದು ಕೆಲಸ ಮಾಡ್ತಿದ್ರು ಹೆಣ್ಮಕ್ಳು ಅವತ್ತಿನ ಕಾಲದಲ್ಲಿ ನಮ್ಮ ನಮ್ಮ ತಾಯಂದ್ರು. ಈಗ ಹಂಗಿಲ್ಲ, ಬೆಳಿಗ್ಗೆ ಹೊತ್ತು ನೋಡ್ಬೇಕು, ಅಯ್ಯಪ್ಪ ಆ ಮೇನ್ ರೋಡಲ್ಲಿ ಏನ್ ಐದೈದು ಜನ ಮಪ್ಳೇರ ಕಟ್ಕೊಂಡು ತಲೆಗೆ ಬೆಳಗಿನ ಜಾವ ಐದು ಗಂಟೆಲಿ ಸುತ್ತಾರೆ ಸುತ್ತಾರೆ ಸುತ್ತಾರೆ. ಈ ಬೆರಕ್ ಬಂದವ್ರು ಸುತ್ತಾರಲ್ಲ ಹಂಗ್ ಸುತ್ತಾರೆ ಐದೈದು ಜನ. ಎಲ್ಗೋಗಿದೆ ತಾಯಿ ಅಂದ್ರೆ ವಾಕೋಗಿದೆ ವಾಕು, ಗೇಯ್ವಂಗಿಲ್ಲ ಗೆತ್ತುವಂಗಿಲ್ಲ, ತಿಂದು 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 ಇಲಾಖೆ ಹಂಗಾದ್ರೆ ಬಿ ಪಿ ಬರ್ದೆ ಏನ್ ಮಾಡೋ, ಶುಗರ್ ಬರ್ದೆ ಏನ್ ಮಾಡೋದು? ಹಾ, ಅದಕ್ಕೆ ದುಡಿಮೆ ಇರ್ಬೇಕು. ಲವ್ ಹುಡುಗ್ರ ಡೇಯ್.